ಆ ಒಂದು ಹೇಳಿಕೆ ಬಿಜೆಪಿಗೆ ಮುಳುವಾಯ್ತಾ? ಹೀಗಾಗುತ್ತೆ ಅಂತ ಬಿಜೆಪಿ ಊಹಿಸಿರ್ಲಿಲ್ವಾ? ಮೋದಿ ಇಮೇಜ್ಗೆ ಬಿಗ್ ಡ್ಯಾಮೇಜ್. ಆ ಒಂದು ಹೇಳಿಕೆ ದೇಶದಲ್ಲಿ ಬಿಜೆಪಿ ವಿರೋಧಿ ಅಲೆ ಏಳುವಂತೆ ಮಾಡ್ತಾ? ಆ ಒಂದು ಹೇಳಿಕೆ ಮೋದಿ 10 ವರ್ಷದ ಸಾಧನೆಯನ್ನೇ ಪ್ರಶ್ನೆ ಮಾಡ್ತಿದ್ಯಾ? ಆ ಒಂದು ಹೇಳಿಕೆ ಮೋದಿ ಇಮೇಜ್ಗೆ ಬಿಗ್ ಡ್ಯಾಮೇಜ್ ಆಗುವಂತೆ ಮಾಡ್ತಿದ್ಯಾ? ಹಿಂಗಾಗುತ್ತೆ ಅಂತೇಳಿ ಖುದ್ದು ಬಿಜೆಪಿ ನಾಯಕರು ಕೂಡ ಊಹೆ ಮಾಡಿರ್ಲಿಲ್ವಾ? ಅಷ್ಟಕ್ಕೂ ಯಾವುದು ಆ ಹೇಳಿಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ.
ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಒಂದು ಹೇಳಿಕೆ, ಆ ಒಂದೇ ಒಂದು ಹೇಳಿಕೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ದೇಶಾದ್ಯಂತ ಭಾರಿ ಪೆಟ್ಟು ಕೊಟ್ರೆ ಕಾಂಗ್ರೆಸ್ಗೆ ಸಿಂಹ ಶಕ್ತಿಯನ್ನ ತಂದುಕೊಡ್ತಿದೆ. ಆ ಒಂದು ಹೇಳಿಕೆಯ ವಿರುದ್ಧ ಸಿಡಿದಿದ್ದ ಬಿಜೆಪಿ ನಾಯಕರಿಗೆ ಅದು ತಿರುಗುಬಾಣವಾಗುತ್ತೆ ಅಂತೇಳಿ ಖುದ್ದು ಬಿಜೆಪಿ ನಾಯಕರು ಕನಸು ಮನಸ್ಸಲ್ಲೂ ಊಹಿಸಿರ್ಲಿಲ್ಲ. ಅಷ್ಟಕ್ಕೂ ಯಾವುದು ಆ ಒಂದು ಹೇಳಿಕೆ ಅಂದ್ರ ಅದು ಬೇರೆ ಯಾವುದು ಅಲ್ಲ, ದಕ್ಷಿಣ ಭಾರತದ ಪ್ರತ್ಯೇಕ ದೇಶದ ಕೂಗು. ಹೌದು ವೀಕ್ಷಕರೇ, ದಕ್ಷಿಣ ಭಾರತಕ್ಕೆ ಪ್ರತ್ಯೇಕ ರಾಷ್ಟ್ರದ ಬೇಡಿಕೆ ಇಟ್ಟಿರೋ ಸಂಸದ ಡಿಕೆ ಸುರೇಶ್ ಹೊಸದೊಂದು ಚರ್ಚೆಯನ್ನು ಹುಟ್ಟುಹಾಕಿದ್ದಾರೆ. ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಡಿಕೆ ಸುರೇಶ್ ನೀಡಿರುವ ಈ ಹೇಳಿಕೆ ವ್ಯಾಪಕ ಚರ್ಚೆಯನ್ನ ಹುಟ್ಟುಹಾಕಿದೆ. ಕೇಂದ್ರ ಬಜೆಟ್ ದಿನದಂದೇ ಡಿಕೆ ಸುರೇಶ್ ಈ ಹೇಳಿಕೆಯನ್ನ ಕೊಟ್ಟಿದ್ದು ನಿಜಕ್ಕೂ ವಿಶೇಷ. ದಕ್ಷಿಣ ಭಾರತದ ತೆರಿಗೆಯ ಹಣವನ್ನ ಉತ್ತರ ಭಾರತಕ್ಕೆ ಹಂಚಿಕೆ ಮಾಡಲಾಗ್ತಿದೆ. ಇದರಿಂದ ನಮಗೆ ಆರ್ಥಿಕವಾಗಿ ಅನ್ಯಾಯವಾಗುತ್ತಿದೆ. ನಮ್ಮ ರಾಜ್ಯಗಳ ಹಣ ನಮಗೆ ಹಂಚಿಕೆಯಾಗಬೇಕಾದ್ರೆ ಪ್ರತ್ಯೇಕ ರಾಷ್ಟ್ರದ ಕೂಗು ಅನಿವಾರ್ಯವಾಗಿದೆ. ಹೀಗಾಗಿ ದಕ್ಷಿಣ ಭಾರತಕ್ಕೆ ಪ್ರತ್ಯೇಕ ರಾಷ್ಟ್ರದ ಕೂಗು ಎತ್ತಬೇಕಾಗುತ್ತೆ ಮತ್ತು ಮುಂದೆ ದಕ್ಷಿಣ ಭಾರತದ ರಾಜ್ಯಗಳು ಪ್ರತ್ಯೇಕ ರಾಷ್ಟ್ರದ ಕೂಗು ಎತ್ತಲಿವೆ ಎಂದು ಹೇಳಿದ್ರು. ಅಂದ್ರೆ ಕೇಂದ್ರ ಸರ್ಕಾರ ದಕ್ಷಿಣ ಭಾರತವನ್ನ ಕಡೆಗಣಿಸುತ್ತಿದೆ, ನಮ್ಮ ಸಂಪನ್ಮೂಲಗಳನ್ನ ಬಳಕೆ ಮಾಡಿಕೊಂಡು ಉತ್ತರದ ಅಭಿವೃದ್ಧಿಗೆ ಗಮನ ಹರಿಸುತ್ತಿದೆ ಅನ್ನೋದು ಅವರ ಹೇಳಿಕೆಯ ಉದ್ದೇಶವಾಗಿತ್ತು. ಅಖಂಡ ಭಾರತದ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ಡಿಕೆ ಸುರೇಶ್ ಪ್ರತ್ಯೇಕ ರಾಷ್ಟ್ರದ ಹೇಳಿಕೆಯನ್ನ ಮುಂದಿಟ್ಟುಕೊಂಡು ಬಿಜೆಪಿ ಕಾಂಗ್ರೆಸ್ ವಿರುದ್ಧ ತೀವ್ರ ಸ್ವರೂಪದ ವಾಗ್ದಾಳಿಯನ್ನು ನಡೆಸುತ್ತಿದೆ. ಆದ್ರೀಗ ಬಿಜೆಪಿ ನಾಯಕರು ನಡೆಸುತ್ತಿರೋ ಈ ವಾಗ್ದಾಳಿಯೇ ಅವರಿಗೆ ತಿರುಗುಬಾಣವಾಗುವ ಎಲ್ಲ ಸಾಧ್ಯತೆ ಇದೆ. ಯಾಕಂದ್ರೆ ಡಿಕೆ ಸುರೇಶ್ ನೀಡಿರುವ ಈ ಹೇಳಿಕೆ ಆಕಸ್ಮಿಕವೋ ಅಥವಾ ಉದ್ದೇಶಪೂರ್ವಕವೋ ಅನ್ನೋ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ಅಷ್ಟೇ ಅಲ್ಲ, ಡಿಕೆ ಸುರೇಶ್ ಅವರು ದಿಲ್ಲಿ ಅಂಗಳದಲ್ಲಿ ನಿಂತು ಇಂಥ ಹೇಳಿಕೆ ಕೊಟ್ಟು ಈ ಸುದ್ದಿಯನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗುವಂತೆ ಮಾಡಿದ್ದಾರೆ. ಆ ಮೂಲಕ ಮೋದಿ ಮೋದಿ ಅಂತಿದ್ದ ದಕ್ಷಿಣ ಭಾರತದ ಜನರು ಇದೀಗ ಮೋದಿ ವಿರುದ್ಧ ತಿರುಗಿ ಬೀಳುವಂತೆ ಮಾಡಿದೆ. ಮೋದಿ ಅದೇಕೆ ಕರ್ನಾಟಕ ಸೇರಿದಂತೆ ದಕ್ಷಿಣದ ರಾಜ್ಯಗಳಿಗೆ ಅನುದಾನ ಮತ್ತು ತೆರಿಗೆಯ ಹಂಚಿಕೆಯಲ್ಲಿ ತಾರತಮ್ಯ ಮಾಡ್ತಿದ್ದಾರೆ ಅನ್ನೋ ದೊಡ್ಡ ಮಟ್ಟದ ಚರ್ಚೆ ಹುಟ್ಟು ಹಾಕಿದೆ. ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸದ್ದು ಮಾಡಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಒಂದು ಸೀಟು ಗೆಲ್ಲೋದು ಕೂಡ ಅನುಮಾನ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಫೆಬ್ರವರಿ 6ರಂದು ರಾಜ್ಯ ಕಾಂಗ್ರೆಸ್ ದಿಲ್ಲಿ ಚಲೋ. ದಿಲ್ಲಿಯಲ್ಲಿ ದೊಡ್ಡ ಪ್ರತಿಭಟನೆ ಮಾಡಲು ಪ್ಲಾನ್. ಸಂಸದ ಡಿಕೆ ಸುರೇಶ್ ಒತ್ತಿಸಿರೋ ದಕ್ಷಿಣ ಭಾರತದ ಪ್ರತ್ಯೇಕ ಕೂಗಿಗೆ ಮತ್ತಷ್ಟು ಸಿಂಹ ಬಲವನ್ನು ತಂದುಕೊಡಲು ಡಿಕೆಶಿ ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ತಾರತಮ್ಯ ನೀತಿ ವಿರೋಧಿಸಿ ಫೆಬ್ರವರಿ 6ರಂದು ದೆಹಲಿ ಚಲೋ ನಡೆಸಲು ಮುಂದಾಗಿದ್ದಾರೆ.
ಅಷ್ಟೇ ಅಲ್ಲ, ಫೆಬ್ರವರಿ 7ರಂದು ದೆಹಲಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡುತ್ತೇವೆ ಅಂತೇಳಿ ಡಿಸಿಎಂ dk shivakumar ಘೋಷಣೆ ಮಾಡಿದ್ದಾರೆ. ಹಾಗೆ ಮಾಡಿದ್ರೆ ಇಡೀ ದೇಶದ ಮಾಧ್ಯಮಗಳ ಕಣ್ಣು ಈ ಪ್ರತಿಭಟನೆ ಕಡೆ ತಿರುಗುತ್ತೆ. ಆಗ ದಕ್ಷಿಣದ ರಾಜ್ಯಗಳಿಗೆ ಮೋದಿ ಸರ್ಕಾರ 2014ರಿಂದ ಅದೆಷ್ಟು ಅನುದಾನ ಕಡಿಮೆ ಮಾಡಿದೆ, ನೆರೆ ಬರ ಪರಿಹಾರ ಬಿಡುಗಡೆ ಮಾಡೋದಕ್ಕೆ ವಿಳಂಬ ಧೋರಣೆ ತೋರುತ್ತಿರೋದಕ್ಕೆ ಅಂಕಿಅಂಶಗಳ ಲೆಕ್ಕ ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಆ ಮೂಲಕ ಬಿಜೆಪಿಗರ ಅಸಲಿ ಬಣ್ಣ ರಾಷ್ಟ್ರ ಮಟ್ಟದಲ್ಲಿ ಜಗಜ್ಜಾಹೀರಾಗುತ್ತೆ. ಇದು ಸಾಧ್ಯವಾಗಿದ್ದೇ ಆದ್ರೆ ದಕ್ಷಿಣದ ರಾಜ್ಯಗಳಲ್ಲಿ ಮೋದಿ ಅಲೆ ಪಾತಾಳಕ್ಕೆ ಬೀಳುತ್ತೆ. ಸ್ವಾಭಿಮಾನಿ ಕನ್ನಡಿಗರು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ಸೆಡ್ಡು ಹೊಡೆದು ಕಾಂಗ್ರೆಸ್ ಬೆನ್ನಿಗೆ ಗಟ್ಟಿಯಾಗಿ ನಿಲ್ತಾರೆ ಅನ್ನೋ ಲೆಕ್ಕಾಚಾರ ಹಾಕಿಕೊಂಡಿದೆ ರಾಜ್ಯ ಕಾಂಗ್ರೆಸ್. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನ ಈ ಪ್ಲಾನ್ ನಿಜಕ್ಕೂ ವರ್ಕೌಟ್ ಆಗುತ್ತಾ? ಕನ್ನಡ ಮತ್ತು ಕನ್ನಡಿಗರಿಗೆ ಕೇಂದ್ರ ಬಿಜೆಪಿ ಸರ್ಕಾರ ತಾರತಮ್ಯ ಮಾಡ್ತಿರೋದು ಅಂಕಿಅಂಶಗಳ ಸಮೇತ ಬಹಿರಂಗವಾದ್ರೆ ಕರ್ನಾಟಕದಲ್ಲಿ ಮೋದಿ ವರ್ಚಸ್ಸು ಪಾತಾಳಕ್ಕೆ ಇಳಿಯುತ್ತಾ? ಕರ್ನಾಟಕದಲ್ಲಿ ಬಿಜೆಪಿ ಒಂದು ಸೀಟನ್ನು ಕೂಡ ಗೆಲ್ಲಲು ಸಾಧ್ಯವಾಗಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ
ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.